Hi all, welcome back to my YouTube channel. Summer ಬಂದೇ ಬಿಡ್ತು, ಸಿಕ್ಕಾಪಟ್ಟೆ ಬಿಸಿಲು ಸೆಕೆ ಎಲ್ಲ ಆಗುತ್ತೆ. ಅದಕ್ಕೋಸ್ಕರನೇ ತಂಪಾದ ಆಹಾರವನ್ನು, ಪಾನೀಯಗಳನ್ನು ನಾವು ಸೇವಿಸಬೇಕಾಗತ್ತೆ. ತಂಪಾದ ಆಹಾರ ಅಂತ ಬಂದಾಗ Heasrukaalu Dosa ದೇಹಕ್ಕೆ ತುಂಬ ತಂಪು. ಅದು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಅರ್ಧ ಕೆ ಜಿ ಹೆಸರು ಕಾಳಿಗೆ ಅರ್ಧ ಕೆ ಜಿ ಅಕ್ಕಿ ಈ ಅಳತೆಲಿ ತೆಗೆದುಕೊಂಡು ಚೆನ್ನಾಗಿ ವಾಶ್ ಮಾಡಿ ಒಂದು ನೈಟ್ ಪೂರ ನೆನೆಸಿ ಮತ್ತೆ ಬೆಳಗ್ಗೆ ಎದ್ದು ಚೆನ್ನಾಗಿ ವಾಶ್ ಮಾಡಿ ಪಕ್ಕದಲ್ಲಿ ಇಟ್ಕೊಂಡಿರೋಂಥದ್ದು. ಮಸಾಲೆಗೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿ, ಒಂದು ಇಂಚ್ ಶುಂಠಿ, ಎರಡು ಸ್ಪೂನ್ ಜೀರಿಗೆ, ಒಂದು ಫುಲ್ ಬೆಳ್ಳುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಇಡಿಯಾಗುವಷ್ಟು ಕಾಯಿ ತುರಿ, ಹಾಗೆಯೇ ಒಂದು ಹದಿನೈದರಿಂದ ಇಪ್ಪತ್ತು ಒಣಮೆಣ್ಸಿನ್ಕಾಯಿ, ಒಂದು ಹದಿನೈದರಿಂದ ಇಪ್ಪತ್ತು ಕರಿಬೇವು, ಇಷ್ಟನ್ನು ತೆಗೆದಿಟ್ಕೋಬೇಕು ಮೊದಲು. ತದನಂತರ ಗ್ರೈಂಡರಲ್ಲಾದರೆ ಗ್ರೈಂಡರು, ಮಿಕ್ಸಿಯಲ್ಲಾದರೆ ಮಿಕ್ಸಿಯಲ್ಲಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ನೀವು ಯಾರಾದ್ರೂ ದೋಸೆಯನ್ನು ಮಾಡಿ ಅಭ್ಯಾಸ ಇರೋರಿಗೆ ಇದು ಈಸಿ. ಜೊತೆಗೆ ಕಡಲೆ ದೋಸೆ ಮಾಡೋದನ್ನು ನೀವು ಅಭ್ಯಾಸ ಮಾಡ್ಕೊಂಡಿದ್ರೆ Heasrukaalu Dosa ಮಾಡೋದು ಅಷ್ಟೊಂದೇನು ಕಷ್ಟ ಆಗೋದಿಲ್ಲ. ಕಡಲೆಕಾಳು ದೋಸೆ ರೆಸಿಪಿನೂ ನಾನು ನನ್ನ ಚಾನಲನ್ನೇ ಅಪ್ಲೋಡ್ ಮಾಡಿದ್ದೀನಿ, ಚೆಕ್ ಮಾಡಿ. ಅದರಲ್ಲಿ ಕಡಲೆಬೇಳೆ ಹಾಕಿ ಮಸಾಲೆ ಹಾಕಿ ರುಬ್ಬೋದು. ಇದರಲ್ಲಿ ಹೆಸರು ಕಾಳು ಅಕ್ಕಿ ಮಸಾಲೆ ಹಾಕಿ ರುಬ್ಬೋದು. ಕಡಲೆಬೇಳೆ ಹೆಸರು ಕಾಳು ಅಷ್ಟೇ ಡಿಫ್ರೆನ್ಸ್ ಇರುತ್ತೆ ಎರಡು ದೋಸೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ. ನೀವು ನಾರ್ಮಲಿ ಅಕ್ಕಿ ದೋಸೆ ಮಾಡ್ಕೊಳ್ತೀರಾ, ಬಟ್ ಈ ಥರ ಡಿಫ್ರೆಂಟಾಗಿ ಮಾಡ್ಕೊಳ್ಳೋದ್ರಿಂದ ಅದರಲ್ಲೂ ಸಮ್ಮರಲ್ಲಿ ದೇಹಕ್ಕೆ ತುಂಬ ತಂಪು. ನೀವು ಸಹ ಟ್ರೈ ಮಾಡಿ ಮನೆಯಲ್ಲಿ, ಮಿಸ್ ಮಾಡಬೇಡಿ. ಏಕೆಂದರೆ ನೀವು ಬಿಸಿ ಬಿಸಿ ದೋಸೆ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ ಕಾಯಿ ಚಟ್ನಿ ಜೊತೆ. ನಾರ್ಮಲಿ ಈ ಥರ ಕಡಲೆ ದೋಸೆ, ಹೆಸರುಕಾಳು ದೋಸೆ, ಗೋಧಿ ದೋಸೆ, ರಾಗಿ ದೋಸೆ ಇದಕ್ಕೆಲ್ಲ ಕಾಯಿ ಚಟ್ನಿ ಬೆಸ್ಟ್ ಕಾಂಬಿನೇಷನ್ನು. ಬಿಸಿ ಬಿಸಿ ದೋಸೆಯನ್ನು ಯಾರಾದರೂ ಹಾಕ್ಕೊಡ್ತಾಯಿದ್ರೆ, ಪ್ರಿಪೇರ್ ಮಾಡಿಕೊಡ್ತಾಯಿದ್ರೆ ಕೂತ್ಕೊಂಡು ತಟ್ಟೆಗೆ ಹಾಕ್ಕೊಂಡು ತಿನ್ನೋಣ ಅಂತ ಅನಿಸುತ್ತೆ. ಬಟ್ ನಾವೇ ಮಾಡ್ಕೊಂಡು ನಾವೇ ತಿನ್ನುವಾಗ ಜಾಸ್ತಿ ತಿನ್ನೋದಕ್ಕಾಗೋದಿಲ್ಲ, ಒಂದು ಅಥವಾ ಎರಡು. ಬಟ್ ಯಾರಾದರೂ ಹಾಕ್ಕೊಡ್ತಾಯಿದ್ರೆ ಮೂರರಿಂದ ನಾಲ್ಕು ತಿನ್ಬೋದು ಈ ಒಂದು ದೋಸೆಯನ್ನು. ಜೊತೆಗೆ ಇದು ಆರೋಗ್ಯವಾಗಿದೆ. ಏನು ನಿಮಗೆ ತುಂಬ ತಿನ್ನೋದ್ರಿಂದ ಏನೋ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ ಅಥವಾ ನೀವು ದಪ್ಪ ಆಗ್ತೀರಾ, ಆ ಥರ ಏನೂ ಇಲ್ಲ. ಇದೊಂದು ಆರೋಗ್ಯಕರವಾದಂತಹ ತಿಂಡಿ ಆಗಿರೋದ್ರಿಂದ ನೀವು ಹೊಟ್ಟೆ ತುಂಬ ಖುಷಿಯಾಗುವಷ್ಟು ಖುಷಿಯಿಂದ ತಿನ್ಬೋದು. ಟ್ರೈ ಮಾಡಿ ಮನೆಯಲ್ಲಿ, ಪದೇ ಪದೇ ನೀವು ಮಾಡ್ಕೊಂಡು ತಿಂತಾರೆ, ನಿಮ್ಮ ಫ್ಯಾಮ್ಲಿಲೂ ಕೇಳ್ತಾರೆ ಪದೇ ಪದೇ ಪ್ರಿಪೇರ್ ಮಾಡಿಕೊಡು ಅಂತ. ನೋಡಿ, ರುಚಿ ರುಚಿಯಾದ Heasrukaalu Dosa ಸವಿಯಲು ಸಿದ್ಧ. ನೀವು ಸಹ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ. ಶುಭ ದಿನ.